ಪಕ್ಷದ ನಿಲ್ಲು, ನಾವು ಗೆಲ್ಲಿಸ್ತೀವಿ ಅಂತ ಜನ ನಿಲ್ಸ್ಯಾರ. ಆದ್ರೂ ನೀವು ತಿಳುವಳಿಕೆ, ಇಂಥ ತಪ್ಪು ಸುದ್ದಿ ಎಬ್ಬಿಸ್ಬೇಡ್ರಿ. ಜನದ ಬೆಂಬಲ ಇರೋದಕ್ಕೆ ನಾನು ನಿಂತೇನಿ. ಜನದ್ದು ವಿಶ್ವಾಸ ಕಳ್ಕೋಬಾರ್ದು ಅಂತೇಳಿ ನಾನು ಯಾವ ಆಸೆಗೂ ನಾನು ಭಾಗಿಸಿಲ್ಲ.
ಪಕ್ಷೇತರ ಅಭ್ಯರ್ಥಿಯಾಗಿದ್ದ ಖಲೀಲ್ ಮುಲ್ಲಾ ಅವರಿಗೆ, ಭಾರತ್ ಮಾತಾ ಕಿ. ಪಕ್ಷೇತರ ಅಭ್ಯರ್ಥಿಯಾಗಿದ್ದ ಖಲೀಲ್ ಮುಲ್ಲಾ ಅವರಿಗೆ.
ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿವಾಹಿನಿ. ವಾರ್ಡ್ ನಂಬರ್ 4 ನೇ ಪಕ್ಷೇತರ ಅಭ್ಯರ್ಥಿ ಜಬೀವುಲ್ಲಾ ಶಬ್ಬೀರ್ ಉರ್ಫ್ ಖಲೀಲ್ ಮುಲ್ಲಾ ಇವರು ಮಾತನಾಡಿ, ನಮ್ಮ ಮೇಲೆ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ನಾನು ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿಲ್ಲ. ನನಗೆ ಮತದಾರರ ಮೇಲೆ ವಿಶ್ವಾಸ ಇದೆ. ಮತದಾರರು ನನಗೆ ಕೈ ಬಿಡಲ್ಲ, ನಮ್ಮನ್ನೇ ಗೆಲ್ಲಿಸ್ತಾರೆ ಎಂದು ವಿಶ್ವಾಸವಿದೆ ಎಂದಿದ್ದಾರೆ. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಕಾಂಗ್ರೆಸ್ ಅಭ್ಯರ್ಥಿಗಳು ಹೇಳಿದ್ದಾರೆ, ನೀವು ಕಾಂಗ್ರೆಸ್ ಬರ್ತೀರಿ ಅಂತ ಹೇಳಿ. ಅವ್ರು ಕಾಂಗ್ರೆಸ್ ಹೋಗ್ತಾ ಇದ್ದಾರಾ ಏನು?
ರವಿ ಮುದ್ದಪ್ಪನವರು ನನ್ನ ಬಗ್ಗೆ ಸುಳ್ಳು ಸುದ್ದಿ ಹಬ್ಸ್ಯಾರ. ನಾ ಯಾರ ಜೊತೆ ಇಲ್ಲ. ನನಗ ಜನದ್ದು ಬೆಂಬಲ ಇದೆ, ಅವ್ರಿಗೆ ದುಡ್ಡು ಬೆಂಬಲ ಇದೆ. ಜನದ ಮೇಲೆ ನನ್ಗೆ ಅಭಿಮಾನ ಐತಿ, ಜನ ನನ್ ಗೆಲ್ಲಿಸ್ತಾರ. ಎಲ್ಲಾ ಹಿಂದೂ ಮುಸ್ಲಿಮ್ಸ್ ಬಾಂಧವಗಳ ಎಲ್ಲ ನನ್ ಕಡೆ ಅವ್ರ ಮೇಲೆ ನನ್ಗೆ ಅಭಿಮಾನ ಇದೆ. ಅವ್ರು ನನ್ಗ ಬೇಕಂತ ನಿಲ್ಸ್ಯಾರ. ಅವ್ರು ಸುಳ್ಳು ಸುದ್ದಿ ಹಬ್ಸ್ಬೇಡ್ರಿ. ನನ್ಗೆ ಬಿಜೆಪಿ ನಿಲ್ಸಿಲ್ಲ, ಮತ್ತೊಂದು ಪಕ್ಷ ನಿಲ್ಸಿಲ್ಲ. ನನ್ಗೆ ಜನ ನಿಲ್ಸ್ಯಾರ, ನಾ ಪಕ್ಷದ ನಿಂತೇನಿ. ಸುಮ್ಮನೆ ಸುಳ್ಳು ಸುದ್ದಿ ಹಬ್ಸಿ ಮಾಡಕ್ ಹೋಗ್ಬೇಡ್ರಿ. ಇಂಥವೆಲ್ಲ ಹೊರಗೆ ತಕೊಂಬಿಡಿ ನೀವು. ನಾನು ಯಾವ ಕಾರಣಕ್ಕೆ ಬಿಜೆಪಿನೂ ಇಲ್ಲ, ಕಾಂಗ್ರೆಸ್ ಇಲ್ಲ, ನನ್ನ ಪಾಡಿಗೆ ನಾ ಪಕ್ಷದ ನಿಂತೇನಿ. ನಮ್ಮಮ್ಮಾರು 2010ರಾಗ ಮಂಡಲ್ ಪಂಚಾಯತಿ ಮೆಂಬರ್ ಇದ್ರು. ನಾನು ಬಿಜೆಪಿ ಅವ್ರು ನಿಲ್ಸಿಲ್ಲ, ನಾನು ಜನ ನನ್ಗೆ ನಿಲ್ಸ್ಯಾರ. ಜನದ್ದು ನನಗೆ ಬಲ ಇದೆ. ನನಗೆ ಕಾಂಗ್ರೆಸ್ ಪಕ್ಷದಾಗ ಟಿಕೆಟ್ ಕೇಳಿದೆ, ಟಿಕೆಟ್ ಕೊಟ್ಟಿಲ್ಲ. ನಾನು ಜನ ನಿಲ್ಸಿ ಪಕ್ಷದ ನಿಲ್ಲು, ನಾವು ಗೆಲ್ಲಿಸ್ತೀವಿ ಅಂತ ಜನ ನಿಲ್ಸ್ಯಾರ. ಆದ್ರೂ ನೀವು ತಿಳುವಳಿಕೆ, ಇಂಥ ತಪ್ಪು ಸುದ್ದಿ ಎಬ್ಬಿಸ್ಬೇಡ್ರಿ. ಈ ನಮೂನಿ ಮಾಡಕ್ ಹೋಗ್ಬೇಡ್ರಿ. ನಾನು ಯಾರು ಪಾರ್ಟಿ ನಂಗೆ ನಿಲ್ಸಿಲ್ಲ. ಬಿಜೆಪಿ ಇಲ್ಲ, ಕಡೆ ಜೆಡಿಎಸ್ ಇಲ್ಲ, ಆಮ್ ಪಾರ್ಟಿ ಇಲ್ಲ, ಯಾವ ಪಾರ್ಟಿ ನನ್ಗೆ ಹೇಳಿಲ್ಲ. ನನ್ನ ಸ್ವಂತ ಇದಕ್ಕೆ ನನ್ನ ಜನದ ಬೆಂಬಲ ಇರೋದಕ್ಕೆ ನಾನು ನಿಂತೇನಿ. ನನ್ಗೆ ಇಂಥ ಸುಳ್ಳು ಸುದ್ದಿ ಎಬ್ಬಿಸ್ಬೇಡ್ರಿ. ನೀವು ತಿಳುವಳಿಕೆ ಇದ್ದಾರೋ ಈ ನಮೂನಿ ಮಾಡಕ್ ಹೋಗ್ಬೇಡ್ರಿ. ನನಗೆ ಭಾಳ ಆಫರ್ ಬಂದಿದ್ವು. ನಾನು ಆ ಆಫರ್ಗೆ ನಾನು ಬಗ್ಗಿಲ್ಲ. ನಾನು ಜನದ್ದು ಬೆಂಬಲ ಇದೆ ನನಗೆ. ಜನದ್ದು ವಿಶ್ವಾಸ ಕಳ್ಕೋಬಾರ್ದು ಅಂತೇಳಿ ನಾನು ಯಾವ ಆಸೆಗೂ ನಾನು ಭಾಗಿಸಿಲ್ಲ. ಜನ ನನ್ಗೆ ಗೆಲ್ಸಿ ತರ್ತಾರಂತ ನನ್ಗೆ ವಿಶ್ವಾಸ ಇದೆ. ನನಗೆ ಜನದ ಬೆಂಬಲ ಇದೆ, ಅವ್ರಿಗೆ ದುಡ್ಡು ಬೆಂಬಲ ಇದೆ. ನನ್ಗೆ ಜನದ ಮೇಲೆ ಅಭಿಮಾನ ಇದೆ. ನಾನು ಯಾರಿಗೂ ಮಾರ್ಕೊಂಡಿಲ್ಲ. ನಾನು ಅದ್ರವಾಗಿ ಬದ್ಧವಾಗಿ ನಿಂತೇನಿ. ಅಪಪ್ರಚಾರ ಮಾಡ್ತಾ ಇದ್ದಾರ, ತಿಳಿದವ್ರು ಅದಾರ, ತಿಳ್ಕೊಂತಿದ್ರು ಈ ನಮೂನಿ ಮಾಡ್ತಿದಾರ. ನಾನು ಜನದ ಬೆಂಬಲ ಇರೋದಕ್ಕೆ ನಾನು ನಿಂತೇನಿ. ನನ್ಗೆ ಎಲ್ಲರೂ ಸೇರಿ ಆಶೀರ್ವಾದ ಮಾಡಿ. ನಾನು 4ನೇ ವಾರ್ಡಿಂದ ಅಭ್ಯರ್ಥಿ ಅದೇನಿ. ನಾನು ಜಬೀವುಲ್ಲಾ ಮುಲ್ಲಾ ಉರ್ಫ್ ಖಲೀಲ್, ನಾನು 4ನೇ ವಾರ್ಡಿಂದ ನಿಂತಿದ್ದೀನಿ. ನಂದು ಗುರ್ತು ಪೋಸ್ಟ್ ಡಬ್ಬಿ, ಗುರ್ತು ಪೋಸ್ಟ್ ಡಬ್ಬಿ. ನಂದು ನಂಬರ್ 4, 4ನೇ ನಂಬರ್ ಬರುತ್ತೆ. 4ನೇ ವಾರ್ಡ್ ನಂದು. ನನ್ಗೆ ಎಲ್ಲರೂ ಸೇರಿ ನನ್ಗೆ ಬೆಂಬಲ ಕೊಟ್ಟು ಗೆಲ್ಲಿಸ್ಕೊಡ್ರಿ.